ರೀ, ಎದ್ ಕೂತ್ಕೊಳ್ಳಿಯಪ್ಪ, ಊಟ ತಂದಿದ್ದೀನಿ.
ಆ, ಅಪ್ಪ, ಸ್ವಲ್ಪ ತಗೋಬಾ ಬರ್ತಿ.
ಸ್ವಲ್ಪನೇ ತಗೊಬಂದಿರೋದು, ಎಲ್ಲ ತಿಂದು ಖಾಲಿ ಮಾಡಿ. ಅಯ್ಯೋ ಭಗವಂತ, ಇವತ್ತು ನನ್ನ ಮಾಂಗಲ್ಯನ ದೇವ್ರೇ ದೇವ್ರೇ ಕಾಪಾಡ್ಬಿಟ್ಟ. ಆ, ಭಗವಂತ. ರೀ, ಇವಾಗ ಹೇಗಿದೆ ರೀ ನಿಮ್ಗೆ ಎದೆ ನೋವು?
ಆ, ಇವಾಗೊಂಚೂರು ಪರವಾಗಿಲ್ಲ, ಆದರೂ ಏನೋ ಒಂಥರ ಕಸಿಬಿಸಿ.
ಹೌದಾ? ನಾಳೆ ಬೆಳಗ್ಗೆ ಎದ್ದ ತಕ್ಷಣನೇ ಆಸ್ಪತ್ರೆಗೆ ಹೋಗ್ಬಿಡೋಣ ರೀ. ನೀವು ಹಿಂಗೆ ಅಂತಿದ್ರೆ ನನಗೆ ಯಾಕೋ ಮನಸ್ಸು ಏನೋ ಒಂಥರ ವಿಲಿ ವಿಲಿ ಅಂತ ಒದ್ದಾಡುತ್ತೆ. ಏನೋ ಹೆಚ್ಚು ಕಮ್ಮಿ ಆಗೋಕ್ಕಿಂತ ಮುಂಚೆಗೆ ಮೊದಲು ಆಸ್ಪತ್ರೆಗೆ ತೋರಿಸ್ಬಿಡೋಣ.
ಆ, ಏನಾಗಲ್ಲ ಬಿಡು ಭಾರತಿ.
ಅಯ್ಯೋ ಸುಮ್ಮನಿರಿ ನೀವು, ಏನಾಗಲ್ಲ ಅಂತ ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು. ಈಗಿನ ಕಾಲದಲ್ಲಂತೂ ಕಾಯಿಲೆ ಬರೋದು ಗೊತ್ತಾಗಲ್ಲ, ಸಾಯೋದು ಗೊತ್ತಾಗಲ್ಲ.
ಭಾರತಿ, ನನಗೆ ಜೀವನದಲ್ಲಿ ಬೇರೆ ಏನೂ ಆಸೆ ಇಲ್ಲ ಕಣೆ. ಆ, ಎಲ್ಲನೂ ನೋಡ್ಬಿಟ್ಟೆ. ಆ ದೇವರು ನನಗೆ ಏನೂ ಕಮ್ಮಿ ಮಾಡಲಿಲ್ಲ ಜೀವನದಲ್ಲಿ. ಚಿನ್ನದಂತ ಚಿನ್ನದಂತ ಹೆಂಡತಿ ಕೊಟ್ಟ, ಮುತ್ತಿನಂತ ಇಬ್ರು ಹೆಣ್ಮಕ್ಳನ್ನ ಕೊಟ್ಟ. ಇದಕ್ಕಿಂತ ಭಾಗ್ಯ ಬೇರೆ ಏನಿಲ್ಲ ಕಣೆ ನನ್ನ ಜೀವನದಲ್ಲಿ. ಆದರೆ ಒಂದೇ ಒಂದು ಆಸೆ ಕಣೆ, ಒಂದೇ ಒಂದು ಆಸೆ ಮಾತ್ರ ಉಳ್ಕೊಂಡಿದೆ ಅಷ್ಟೆ.
ರೀ, ಏನೇನೋ ಮಾತಾಡ್ಬೇಡಿ ನೀವು, ಸುಮ್ಮನಿರಿ, ಹೀಗೆಲ್ಲ ಮಾತಾಡ್ಬೇಡಿ. ಇವಾಗ ಏನಾಗೋಯ್ತು ಅಂತದ್ದು?
ಏನಾಗಿಲ್ಲ, ಆದ್ರೂ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಕಣೆ. ನೀನೇ ಹೇಳ್ದಲ್ಲ, ಈಗಿನ ಕಾಲದಲ್ಲಂತೂ ಕಾಯಿಲೆ ಬರೋದು ಗೊತ್ತಾಗಲ್ಲ, ಸಾಯೋದು ಗೊತ್ತಾಗಲ್ಲ ಅಂತ. ಅದಕ್ಕೆ ಕಣೆ ಭಾರತಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ರೀ, ನೀವು ಹೀಗೆಲ್ಲ ಮಾತಾಡಿದ್ರೆ ನೋಡಿ ನನ್ನ ಮೇಲೆ ಆಣೆ, ನನಗೆ ಭಯ ಆಗುತ್ತೆ. ಹೀಗೆಲ್ಲ ಮಾತಾಡ್ಬೇಡಿ ದಯವಿಟ್ಟು.
ಇಲ್ಲ ಭಾರತಿ, ಆ ಥರ ಏನು ಮಾತಾಡ್ತಿಲ್ಲ ನಾನು, ಇರೋದನ್ನ ಹೇಳ್ತಾ ಇದ್ದೆ ಕಣೆ. ನನಗೇನು ಆಗಲ್ಲ ಭಾರತಿ, ಹೆದರ್ಕೋಬೇಡ, ಧೈರ್ಯವಾಗಿರು. ನನ್ನ ಆಸೆನ ಹೇಳ್ತಾ ಇದ್ದೀನಿ ಅಷ್ಟೇ ಕಣೆ. ಭಾರತಿ, ನಮ್ಮ ದೊಡ್ಡ ಮಗಳಿಗೆ ಚಿನ್ನದಂಥ ಜೀವನ ಸಿಕ್ತು, ಒಳ್ಳೆ ಗಂಡ ಸಿಕ್ಕಿದಾನೆ. ಅಳಿಯಂದ್ರು ಪಾಪ ಬಡವರಾದ್ರೂ ನನ್ನ ಮಗಳನ್ನ ಯಾವುದೇ ಕೊರತೆ ಬರ್ದಿರೋ ಹಾಗೆ ನೋಡ್ಕೋತಿದ್ದಾರೆ. ಅದೇ ರೀತಿ ನಮ್ಮ ರಮ್ಮಿಂಗು ಕೂಡ ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಬೇಕು ಕಣೆ. ನನ್ನ ಕಣ್ಣಾರೆ ನೋಡಬೇಕು. ಆದರೆ ಆ ಹುಡುಗಿನೋ ಮದುವೆಗೆ ಒಪ್ಕೊಳ್ಳೋದೇ ಇಲ್ಲ. ಮದುವೆ ಅಂದರೆ ಸಿಡಿ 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 ಅಂತಾಳೆ. ಅಯ್ಯೋ, ಅದು ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ.
ರೀ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಮದುವೆ ಆಗಿ ಆಗ್ತಾಳ ಅವಳು. ಎಷ್ಟು ದಿನ ಅಂತ ಹೀಗೆ ಇರಕ್ಕಾಗುತ್ತೆ? ಅವಳು ಮದುವೆಗೆ ಒಪ್ಕೊಂಡೇ ಒಪ್ಕೋತಾಳೆ. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ. ನನಗನ್ಸುತ್ತೆ ನೀವು ಇದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿನೇ ಆರೋಗ್ಯನ ಹಾಳು ಮಾಡ್ಕೋತಿದ್ದೀರೇನೋ ಅಂತ.
ಅದು ಅದು ಹಾಗಲ್ಲ ಭಾರತಿ, ಆ ಥರ ಏನಿಲ್ಲ ಕಣೆ. ಆದ್ರೂ ಇದೊಂದು ವಿಷಯ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೊರಗ್ತಾ ಇದೆ. ನಮ್ಮ ರಮ್ಯಾ ಆದಷ್ಟು ಬೇಗ ಮದುವೆಗೆ ಒಪ್ಕೊಂಡ್ರೆ ಸಾಕು ನನಗೆ. ಒಳ್ಳೆ ಹುಡುಗನ ನಾನು ಹುಡುಕ್ತೀನಿ.
ಒಪ್ಕೋತಾಳೆ ರೀ, ಒಪ್ಕೊಂಡೆ ಒಪ್ಕೋತಾಳೆ. ಇವಾಗ ಅದೆಲ್ಲ ಯಾಕೆ? ಊಟ ಮಾಡಿ ನೀವು, ಏನೇನೋ ಮಾತಾಡಬೇಡಿ. ತಗೊಳ್ಳಿ ತಗೊಳ್ಳಿ, ಊಟ ಮಾಡಿ.
ಭಾರತಿ, ರಮ್ಯಾ ಊಟ ಮಾಡಿದ್ಲಾ?
ಆ, ಇಲ್ಲ ರೀ, ಅವಳ ರೂಮಿಗೆ ಇನ್ನೂ ಹೋಗಿಲ್ಲ ನಾನು. ಇವಾಗ ಹೋಗ್ತೀನಿ ರೀ, ಊಟ ಕೊಡ್ತೀನಿ. ಬೇಡ ಅಂತ ಹೇಳಿದ್ಲಲ್ಲ, ಆದ್ರೂ ಮನ್ಸಾಕೋ ತಡಿತಿಲ್ಲ ರೀ, ಹೋಗಿ ಊಟ ಕೊಡ್ತೀನಿ.
ಹಾ, ಲೇಟಾಗಿ ಬಂದ್ಲು ಅಂತ ಏನು ರೇಗಕ್ಕೆ ಹೋಗ್ಬೇಡ. ಎಲ್ಲೋ ಫ್ರೆಂಡ್ಗಳ ಜೊತೆ ಓಡಾಡ್ಕೊ ಬರಕ್ಕೆ ಹೋಗಿರ್ತಾಳೆ. ಸುಮ್ಮನೆ ಊಟ ಕೊಡು, ಮಲ್ಕೊಂಡ್ಲಿ. ಹೆಣ್ಮಕ್ಳು ತವ್ರ ಮನೇಲಿ ಇರೋವರೆಗೂ ಅವ್ರಿಗೆ ಯಾವುದೇ ಕೊರತೆ ಬರ್ದಿರೋ ಹಾಗೆ ನೋಡ್ಕೋಬೇಕು. ಅವ್ರ ಮನ್ಸಿಗೆ ಯಾವುದೇ ರೀತಿ ನೋವಾಗಬಾರ್ದು. ಮದುವೆ ಮಾಡ್ಕೊಂಡ್ಮೇಲೆ ಅವ್ರ ಜೀವನ ಹೇಗಿರುತ್ತೋ ಹೇಳೋಕ್ಕಾಗಲ್ಲ. ನಮ್ಮ ಜೊತೆಲಿ ನಮ್ಮ ಮಕ್ಳು ಇರೋವರೆಗೂ ಅವ್ರನ್ನ ಯಾವತ್ತೂ ನೋಯಿಸ್ಬಾರ್ದು ಕಣೆ.
ಹಾ ರೀ, ಹೌದು, ನಿಮ್ಮ ಮಾತು ನಿಜ ರೀ. ನಮ್ಮ ರಮ್ಯಾ ಸ್ವಲ್ಪ ಹಠ ಸ್ವಭಾವ, ಸ್ವಲ್ಪ ಅವಳ ಹಠನ ಕಮ್ಮಿ ಮಾಡ್ಕೊಂಡ್ರೆ ಅವಳು ಕೂಡ ಗಂಡನ ಮನೇಲಿ ಚೆನ್ನಾಗೇ ಇರ್ತಾಳೆ. ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ್ರಿ, ಸರಿ ಹೋಗ್ತಾಳೆ ಅವಳು. ನೀವು ಇವಾಗ ಊಟ ಮಾಡಿ, ನಾನು ಹೋಗಿ ಅವಳಿಗೆ ಊಟ ಕೊಡ್ತೀನಿ.
ಸರಿ ಭಾರತಿ, ಆಯ್ತು.
ತಗೊಳಪ್ಪ, ತಗೋ ಊಟ ಮಾಡು.
ಸುಮ್ಮನೆ ಯಾಕೆ ತೊಂದರೆ ತಗೊಳಕ್ ಹೋದ್ರಿ? ನನ್ನಿಂದ ಪಾಪ ನಿಮಗೆ ತೊಂದರೆ ಆಯ್ತೇನೋ. ನಾನು ಹೋಗ್ತಾ ಇದ್ದೆ.
ಇರಿ ಬಿಡಪ್ಪ, ತಗೋ ಊಟ ಮಾಡು, ಊಟ ಮಾಡ್ಕೊಂಡು ಹೋಗು. ಅಂದಂಗೆ ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ರಂಗಣ್ಣ ಅಂತ.
ಹಾ, ನಿನ್ನ ಹೆಸರು ಕೇಳದೆ ಮರ್ತ್ಬಿಟ್ಟೆ ಯಾವಾಗಲೇ.
ಹಾ ಹಾ, ನಾನೇ ಹೇಳಬೇಕಿತ್ತು.
ಇರ್ಲಿ ಬಿಡಪ್ಪ, ನೀನು ಊಟ ಮಾಡ್ತಾ ಇರೋ, ನಾನು ಈಗ ಬಂದೆ.
ಹಾ ಸರಿ ಆಯ್ತು.
ನನಗಾಗಿದ್ದ ಅವಮಾನಕ್ಕೆ ನನಗೆ ಇದೇ ಇದೇ ಸರಿಯಾದ ದಾರಿ. ನನ್ನ ಪ್ರೀತಿ ಅಂತೂ ನನಗೆ ಸಿಗ್ಲಿಲ್ಲ. ಇನ್ನು ಮುಂದೆ ಯಾವ ಹುಡುಗನ ಮೇಲೂ ಆ ರೀತಿ ಪ್ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅದಕ್ಕೆ ನನ್ನ ನಿರ್ಧಾರ ಸರಿಯಾಗೇ ಇದೆ. ಹೇಗೋ ಅಪ್ಪ ಅಮ್ಮಂಗೆ ಮಗಳು ಅಂತ ಕಾವ್ಯ ಇದ್ದಾಳೆ. ನಾನಿಲ್ದಿದ್ರೂ ಪರವಾಗಿಲ್ಲ, ನಾನಂತೂ ಅಪ್ಪ ಅಮ್ಮಂಗೆ ಒಳ್ಳೆ ಮಗಳೇ ಆಗ್ಲಿಲ್ವೇನೋ. ಅಷ್ಟು ಸರಿ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂದ್ರೂ ಅವ್ರ ಮಾತಿಗೆ ವಿರುದ್ಧವಾಗ್ಬಿಟ್ಟೆ ನಾನು. ಇನ್ಮೇಲೆ ನನ್ನ ಜೀವನದಲ್ಲಿ ಯಾವ ಹುಡುಗಂಗೂ ಜಾಗ ಇಲ್ಲ ಅಂದಮೇಲೆ ನಾನು ಬದುಕಿದ್ದು ಏನ್ ಪ್ರಯೋಜನ? ಬದುಕಿದ್ದಾದ್ರೂ ಏನ್ ಮಾಡ್ಲಿ ನಾನು? ಹೋಗ್ಲಿ, ಕೊನೆವರೆಗೂ ಹೀಗೆ ಇರೋಣ ಅಂದ್ರೆ ಅಪ್ಪ ಅಮ್ಮ ಇನ್ನೆಷ್ಟು ವರ್ಷ ಇರ್ತಾರೆ? ಇಲ್ಲ ಇಲ್ಲ, ಆಗೋದಿಲ್ಲ ನನ್ನ ಕೈಲಿ ಬದುಕೋದಕ್ಕೆ. ಈ ವಿಷಯನ ಕುಡ್ದೇ ಬಿಡ್ತೀನಿ. ಹಾ ಹೌದು. ರಮ್ಯಾ, ರಮ್ಯಾ ಏನೇ ಮಾಡ್ತಿದ್ಯಾ? ಬಿಡಮ್ಮ ಬಿಡಮ್ಮ ಇದನ್ನ. ಏ ರಮ್ಯಾ, ನಿನಗೆ ತಲೆಗೆಲ್ಲ ಕೆಟ್ಟಿದ್ಯೇನೆ? ಏನು ನೀನ್ ಮಾಡ್ತಿರೋದು? ಇಲ್ಲ ಬೇಡಮ್ಮ, ನಾನ್ ಬದುಕಿರ್ಬಾರ್ದು, ನಾನ್ ಬದುಕಿರ್ಬಾರ್ದು ಬೇಡಮ್ಮ, ನಾನು ಬದುಕೋದಕ್ಕೆ ಇಷ್ಟ ಇಲ್ಲ, ಬಿಟ್ಬಿಡು ನನ್ನ. ಹೇ ರಮ್ಯಾ, ಇವಾಗ ಸಾಯೋ ಅಂತದ್ ಏನೇ ಆಯ್ತು ನಿನಗೆ? ಏನಾಗಿದೆ ನಿನಗೆ ಅಂತದ್ದು? ನಿನಗೇನು ಅರ್ಥ ಆಗೋದಿಲ್ಲ. ಸಾಯಕ್ ಹೊರಟಿದ್ಯಲ್ಲ ನೀನು. ನೀನು ಏನ್ ಹೇಳಿ ನಾನು ನಿನಗೆ? ಬೇಡಮ್ಮ, ಬಿಟ್ಬಿಡು ನನ್ನನ್ನ, ನನ್ನ ಪಡೆ ನನ್ನನ್ನು ಬಿಟ್ಬಿಡು. ಏನಾಯ್ತು ಮಗಳೇ, ಏನಾಯ್ತು ಹೇಳು. ಆಗ್ಬಾರ್ದು ಏನಾದ್ರು ಆಗಿದ್ರೆ ನಾನು ಸತ್ತೋಗ್ತೀನಿ ನಿನ್ ಜೊತೆಗೆ, ನಾನು ಇರೋದಿಲ್ಲ. ಏನಾಯ್ತು ಹೇಳು. ಇಲ್ಲಮ್ಮ, ನನಗೆ ಹೇಳ್ಬೇಕು ಅಂತ ಅನಿಸ್ತಿಲ್ಲ, ನನ್ನನ್ನೇನೋ ಕೇಳ್ಬೇಡ. ಕೇಳ್ಬೇಡ ಅಂದ್ರೆ ಹೇಗಮ್ಮ? ನೋಡು, ನನ್ನ ಹೆಣ್ಮಕ್ಳು ನೀವಿಬ್ರು ಎರಡು ಕಣ್ಗಳಿದ್ದಾಗೆ ನನಗೆ. ಒಂದನ್ನು ಕಳ್ಕೊಂಡ್ರು ನಾನು ಬದುಕಿರೋದಿಲ್ಲ ಕಣೆ. ಅದು ಅಲ್ಲದೆ ನಿಮ್ಮ ಅಪ್ಪ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ? ಇವಾಗ ತಾನೇ ನಿನ್ ಬಗ್ಗೆ ಎಷ್ಟು ಮಾತಾಡ್ತಿದ್ವಿ. ನಿನಗೇನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಿಮ್ಮಪ್ಪ ಜೀವಂತವಾಗಿರ್ತಾರೆ ಅನ್ಕೊಂಡಿದ್ಯಾ? ಅವ್ರಿಗೇನಾದ್ರು ಆಯ್ತು ಅಂದ್ರೆ ನಾನ್ ಜೀವಂತವಾಗಿರ್ತೀನ ಹೇಳು? ಇಲ್ಲ ಇಲ್ಲ ಅಮ್ಮ, ಅಪ್ಪಂಗೇನು ಆಗ್ಬಾರ್ದು, ನಿನಗೂ ಏನು ಆಗ್ಬಾರ್ದು, ನೀವು ಚೆನ್ನಾಗಿರ್ಬೇಕಮ್ಮ. ನೀನ್ ಹೀಗ್ ಮಾಡ್ತಿದ್ರೆ ನಾವೆಲ್ಲಿ ಚೆನ್ನಾಗಿರ್ತೀವಿ ಹೇಳು? ನೋಡಿ ಇವಾಗ ಸರಿಯಾಗಿ ಮಾಡ್ತಿದ್ದಲ್ಲ. ಅಲ್ಲ, ವಿಷ ಕುಡಿಯೋ ಅಂಥದ್ದು ಏನಾಗಿದೆ ಹೇಳೋ ನಿನ್ಗೆ? ನಾವೇನ್ರಲ್ಲಿ ಕಮ್ಮಿ ಮಾಡಿದೀವಿ? ಮದುವೆ ಮಾಡ್ಕೊಳಲ್ಲ ಅಂದೆ, ನಾವೇನಾದ್ರು ಬಲವಂತ ಮಾಡಿದ್ವಾ ನಿನಗೆ? ಬಿಡು, ಚಿಕ್ಕ ಹುಡುಗಿ, ಯಾವತ್ತಾದ್ರೂ ನಮ್ಮ ಮಾತು ಕೇಳ್ತಾಳೆ, ಅವಳಿಗೆ ಅರ್ಥ ಆಗುತ್ತೆ ಅಂತ ಸುಮ್ಮನೆ ಆಗ್ಲಿಲ್ವಾ? ನಿನ್ಗೆ ಯಾವ್ದ್ರಲ್ಲಾದ್ರೂ ಬಲವಂತ ಮಾಡ್ತಿದೀವ? ಕಾಲೇಜ್ಗೆ ಹೋಗ್ತೀನಿ ಅಂದೆ, ಕಾಲೇಜಿಗೆ ಕಳಿಸ್ದೆ. ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ ಅಂದೆ, ಕಂಪ್ಯೂಟರ್ ಕ್ಲಾಸ್ಗೂ ಕಳಿಸ್ತಾ ಇದೀವಿ. ಇನ್ನೇನ್ ಆಗ್ಬೇಕು ನಿನಗೆ? ನಮ್ಮ ಮನ್ಸನ್ನ ಎಷ್ಟು ನೋಯಿಸ್ಬೇಕಂತ ಇದೆಯಾ ರಮ್ಯಾ ನೀನು? ಬಿಡು ಬಿಡು ಇದನ್ನ. ಇವತ್ತು ಏನಾಯ್ತು ಅಂತ ಗೊತ್ತಾ ನಿನಗೆ? ಗೊತ್ತಾ ನಿನಗೆ? ನಿಮ್ಮಪ್ಪಂಗೆ ನಿಂದೆ ಯೋಚನೆ ಆಗೋಗಿದೆ. ಅವ್ರಿಗೆ ಎದೆ ನೋವಂತೆ, ರೋಡಲ್ಲೇನೆ ಎದೆ ನೋವು ಅಂತ ಕುತ್ಕೊಂಡ್ಬಿಟ್ಟಿದ್ರಂತೆ. ಪಾಪ ಯಾರೋ ಯಾವ್ದೋ ಹುಡುಗ ಜೋಪಾನವಾಗಿ ಮನೆ ಕರ್ಕೊ ಬಂದ್ಬಿಟ್ಟಿದ್ದಾನೆ, ಗೊತ್ತೇನೆ ನಿನ್ಗೆ? ಏನಮ್ಮ ಏನಮ್ಮ ಹೇಳ್ತಿದ್ಯಾ? ಅಪ್ಪಂಗೆ ಏನಾಯ್ತು? ಇನ್ನೇನೇ ಆಗ್ಬೇಕು, ಮದುವೆ ಮಾಡ್ಕೊ ಅಂದ್ರೆ ನಿನ್ ಮದುವೆನೇ ಮಾಡ್ಕೊಳ್ಳೋದಿಲ್ಲ. ನಿಮ್ಮಪ್ಪಂಗೆ ನಿನ್ ಮದ್ವೆದೇ ಚಿಂತೆ. ನಿನ್ ಮದ್ವೆ ಮಾಡ್ಕೊಂಡ್ರೆ ಅವ್ರು ಸಂತೋಷವಾಗಿರ್ತಾರೆ, ನಾನ್ ಕೂಡ ಸಂತೋಷವಾಗಿರ್ತೀನಿ. ಇದು ನಿನ್ಗೆ ಅರ್ಥನೇ ಆಗೋದಿಲ್ಲ. ನಿಮ್ಮ ಅಕ್ಕ ಕಾವ್ಯ ನೋಡು, ಮದ್ವೆ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ದಾಳೆ. ನೀನ್ ಕೂಡ ಹಾಗೆ ಇರ್ಬೇಕಲ್ವಾ? ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೋ. ಅಂದ್ರೆ ನಾನ್ ಮದ್ವೆ ಮಾಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರಾ, ಅಪ್ಪ ಸಂತೋಷವಾಗಿರ್ತಾರ? ಹೌದು ಕಣೆ ರಮ್ಯಾ, ನೀನ್ ಮದ್ವೆ ಮಾಡ್ಕೊಂಡ್ರೆ ನಿಮ್ಮಪ್ಪ ಸಂತೋಷವಾಗಿರ್ತಾರೆ, ನಾನು ಸಂತೋಷವಾಗಿರ್ತೀನಿ. ಮದ್ವೆಗೆ ಒಪ್ಕೋ ರಮ್ಯಾ. ಅಷ್ಟೇ ತಾನೇ ಅಮ್ಮ? ಆಯ್ತು ಬಿಡಮ್ಮ, ನಿಮ್ಮಿಷ್ಟದಂಗೆ ಆಗ್ಲಿ. ನನ್ನಿಂದ ಅಪ್ಪಂಗೇನು ಆಗ್ಬಾರ್ದು, ನೀವು ಚೆನ್ನಾಗಿರ್ಬೇಕು. ಆಯ್ತು, ನಾನು ಮದುವೆ ಮಾಡ್ಕೋತೀನಿ. ನೀವು ಯಾರನ್ನಾದ್ರೂ ತೋರಿಸಿ, ಕಣ್ಣು ಮುಚ್ಕೊಂಡು ತಾಳಿ ಕಡಿಸ್ಕೋತೀನಿ ನಾನು. ಹೌದು ರಮ್ಯಾ, ನಿಜ ಹೇಳ್ತಿದ್ಯಾ? ಮದ್ವೆಗೆ ಒಪ್ಕೊಂಡ್ಯಾ ನೀನು? ನಿಜವಾಗ್ಲೂ ಮದುವೆ ಮಾಡ್ಕೋತೀನಿ? ಹೂನಮ್ಮ, ಹೌದು. ನನಗೆ ನಿಮ್ಮನ್ ಬಿಟ್ರೆ ಇನ್ಯಾರಿದ್ದಾರೆ?
ರಮ್ಯಾ, ಹೌದೇನೆ? ನಿಜವಾಗ್ಲೂ ನೀನು ಒಪ್ಕೊಂಡಿಯ ಮದ್ವೆಗೆ? ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಗ್ತಿದೆ ಕಣೆ. ನಿಮ್ಮಪ್ಪಂಗೆ ಏನಾದ್ರು ಈ ವಿಷಯ ಗೊತ್ತಾಯ್ತು ಅಂದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನನ್ನ ಮಗಳೇ, ನೀನು ಯಾಕೆ ವಿಷ ಕುಡಿಯಕ್ಕೆ ಹೋಗ್ತಿದ್ಯೋ ನನಗೆ ಗೊತ್ತಿಲ್ಲ, ಆದ್ರೆ ಇವಾಗಾದ್ರೂ ನಿನ್ ಮನ್ಸು ಬದಲಾಯ್ತಲ್ಲ. ನೀನ್ ಯಾವತ್ತೂ ಇಂಥ ಕೆಲಸ ಮಾಡಕ್ ಹೋಗ್ಬೇಡ ಕಣೆ. ಇರು, ನೀನು ಊಟ ಮಾಡ್ತಾ ಇರು. ನಿಮ್ಮಪ್ಪನ ಹತ್ರ ಇವಾಗಲೇ ಹೋಗಿ ಮಾತಾಡ್ತೀನಿ ನಾನು. ಅಯ್ಯೋ, ಊಟ ಎಲ್ಲ ಕೆಳಗಡೆ ಚೆಲ್ಲೋಗಿದೆ ಅಲ್ವಾ? ನಾನು ನಿನಗೆ ಬೇರೆ ಹಾಕೋ ಬರ್ತೀನಿ. ಮೊದಲು ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ನಾನು. ಮತ್ತೆ ಇಂಥ ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡ ಏನು? ಸರಿ ಅಮ್ಮ, ಆಯ್ತು. ನನ್ನ ಜೀವನದಲ್ಲಿ ಇನ್ನು ಏನೇನು ಆಗ್ಬೇಕಂತ ಇದೆ. ಸತ್ತು ಹೋಗ್ಬಿಡೋಣ ಅನ್ಕೊಂಡೆ, ಆದ್ರೆ ನಮ್ಮ ಅಪ್ಪನ ಬಗ್ಗೆ ಯೋಚನೆ ಮಾಡ್ಲಿಲ್ವಲ್ಲ ನಾನು. ನಮ್ಮಪ್ಪ ನನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾರೆ. ನನಗೇನಾದ್ರೂ ಆದ್ರೆ ಅವ್ರು ಇರೋದಿಲ್ಲ, ಖಂಡಿತವಾಗ್ಲೂ ಇರೋದಿಲ್ಲ. ನಮ್ಮಪ್ಪ ಚೆನ್ನಾಗಿರ್ಬೇಕು. ಆಗ್ಲಿ, ಅವ್ರ ಆಸೆಯಂತೆ ನನ್ನ ಮದುವೆ ಮಾಡ್ಕೋತೀನಿ. ಆದ್ರೆ ನನ್ನ ಮನ್ಸಲ್ಲಿ ಯಾವತ್ತೂ ಇನ್ನೊಬ್ಬ ವ್ಯಕ್ತಿಗೆ ಜಾಗ ಇಲ್ಲ. ಹೊರಗಡೆ ಜನರಿಗೆ ಮಾತ್ರ ನಾವಿಬ್ರು ಗಂಡ ಹೆಂಡತಿಗಳಾಗಿರ್ತೀವಿ ಅಷ್ಟೇ ಅಷ್ಟೇ.